ಹಲೋ ಸರ್, ನಿಮ್ಮದು ಅನಾಥಾಶ್ರಮ ಸರ್?
ಹೇಳಿ. ಹೌದು.
ಸರ್, ನಮ್ಮ ಮನೇಲಿ ಯಾರೂ ನೋಡ್ಕೊಳೋರಿಲ್ಲ ಸರ್.
ಹ್ಞೂ
ಹಲೋ.
ಹೇಳಿಮ್ಮ.
ಅದೇ ಸರ್, ನಾವು ಅನಾಥ ನೋಡಿದ್ವಿ ಮೊಬೈಲಲ್ಲಿ, ವಾರದಿನ ನೋಡ್ತಾನೆ ಇದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮನೇಲಿ ಯಾರೂ ಇಲ್ಲ ಸರ್. ಅಮ್ಮ ಸತ್ತೋದ್ರು, ಅಜ್ಜಿ ಸತ್ತೋದ್ರು, ಯಜಮಾನ್ರು ಎಲ್ಲ ಸತ್ತೋಗವ್ರೆ ಸರ್, ಯಾರೂ ಇಲ್ಲ.
ಹ್ಞೂ ಎಲ್ಲ ಸತ್ತೋದ್ರಾ?
ಹಾಂ ಸರ್, ಯಾರೂ ಇಲ್ಲ.
ಏ ಆಕ್ಸಿಡೆಂಟಾಗಿ ಸತ್ತೋದ್ರಾ?
ಇಲ್ಲ ಇಲ್ಲ, ಇದ್ದಕ್ಕಿದ್ದ ಹ್ಞೂ ಇದ್ದಂಗೆ ಸರ್, ಇದ್ದಕ್ಕಿದ್ದಂಗೆ.
ಹಾಂ
ನಮ್ಮ ಯಜಮಾನ್ರಿಗೆ ಡೆಂಗು ಜ್ವರ ಬಂದಿತ್ತು.
ಹಾಂ
ನಮ್ಮಮ್ಮ ಮೂರು ತಿಂಗಳಾಯಿತು ಇವತ್ತಿಗೆ ಸತ್ತೋಗಿ.
ಹಾಂ ಹಾಂ
ಅದಕ್ಕೆ ಯಾರೂ ನೋಡ್ಕೊಳೋರಿಲ್ಲ ಸರ್, ಅದಕ್ಕೆ ಬರೋಣ ಅಂತ.
ಮಕ್ಕಳಿಲ್ವಮ್ಮ ನಿಮಗೆ?
ಮಗ ಇದ್ದಾನೆ ಸರ್, ನೋಡ್ಕೊಳಲ್ಲ ಅವನು.
ನಿಮಗೆ ವಯಸ್ಸು ಎಷ್ಟಮ್ಮ ಈಗ?
ಸರ್, ನನಗೆ ಬೇಕಾದ್ರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಸರ್, ಅಲ್ಲಿ ನಿಮ್ಮ ಅಲ್ಲೇ ಇದ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ.
ಹಾಂ
ನಮ್ಮದು ಜಮೀನೆಲ್ಲ ಇದೆ ಸರ್, ಯಾರೂ ನೋಡ್ಕೊಳೋರಿಲ್ಲ.
ಹಾಂ ಹಾಂ
ಅಲ್ಲಿ ನಮ್ಮ ಪಕ್ಕದವಳು ಒಂದು ಸ್ವಲ್ಪ ನಮಗೆ ಕಿರಿಕ್ ಮಾಡ್ತಾಳೆ.
ಹಾಂ
ನಮ್ಮದು ಜಮೀನೆಲ್ಲ ಬಂದು ಟ್ರೈನ್ಗೆ ಹೋಗೈತೆ, ಇನ್ನೊಂದು ಮುಕ್ಕಾಲು ಎಕರೆ ಉಳ್ದೈತೆ.
ಹಾಂ ಹಾಂ
ಇನ್ನೂ ದುಡ್ಡು ಏನೂ ಬಂದಿಲ್ಲ, ಸ್ವಲ್ಪ ಬಂದೈತೆ. ಸ್ವಲ್ಪ ಬಂದಿದ್ದರಲ್ಲಿ ಮನೆ ಕಟ್ಕೊಂಡಿದ್ದೀವಿ, ಇನ್ನೂ ಬರಬೇಕು.
ಹಾಂ
ಕೋರ್ಟ್ಗೆ ಹಾಕಿದ್ದೀವಿ ಸರ್. ಅಂದರೆ ಯಾರೂ ಸಪೋರ್ಟ್ ಮಾಡೋರಿಲ್ಲ ಸರ್ ನಮಗೆ.
ಈಗ ಮಗನ ಜೊತೆಗೆ ಇದ್ದೀರ್ತಾನೆ?
ಅವನು ಮೂರು ದಿವ್ಸ ಮಗನ ಜೊತೆಗಿದ್ದೀನಿ, ಅವನು ನೋಡ್ಕೊಳಲ್ಲ, ಮನೆಗೆ ಬರೋಲ್ಲ.
ಹ್ಞೂ ಮದುವೆ ಆಗಿಲ್ವ ಅವರಿಗೆ?
ಏನು ಹಾಂ ಸರ್?
ಅವನಿಗೆ ಮದುವೆ ಆಗಿಲ್ವಾ?
ಇಲ್ಲ ಇಲ್ಲ, ಇನ್ನೂ ಇಲ್ಲ ಸರ್. ಹೇಳಿದ ಮಾತು ಕೇಳಲ್ಲ, ಹಾಗೆಲ್ಲ ಮಾಡ್ತಾನೆ ಸರ್.
ಹಾಂ ಅವನೇನು ಕೆಲಸ ಮಾಡ್ತಾನಮ್ಮ?
ಅವನು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾನೆ, ಟ್ಯಾಕ್ಟ್ರು.
ಹಾಂ ಹಾಂ
ಏನು ಒಂದು ರೂಪಾಯಿ ಏನು ಕೊಡಲ್ಲ ಸರ್ ನಮ್ಗೆ ಅವನು.
ಮತ್ತೀಗ ಎಲ್ಲ ಬಿಟ್ಟು ನೀನು ಆಶ್ರಮ ಬಂದು ಸೇರಿದ್ರೆ ಕತೆ ಏನಮ್ಮ? ಹಾಂ
ನೋಡ್ಕೊಳೋರು ಇಲ್ಲ ಅಲ್ವಾ ಸರ್. ಇವಾಗ ಜಮೀನಿನ ಕಡೆನೂ ಯಾವಾರಕ್ಕೂ ಯಾರೂ ಸಪೋರ್ಟ್ ಮಾಡೋರಿಲ್ಲ ಜಮೀನ್ಗೂ.
ಹಾಂ
ಹಂಗಾಗಿ ನೋಡ್ಕೊಳೋರಿಲ್ಲ. ಏನೋ ನಿಮ್ಮಲ್ಲಿ ಬಂದಿದ್ದರೆ ಈ ಮುಕ್ಕಾಲು ಎಕ್ರೆನೂ ಸಿಗುತ್ತೆ ನಮಗೆ ಅಂತ.
ಯಾಕೆ ಮುಕ್ಕಾಲು ಎಕರೆ ಏನಾಯ್ತು ಈಗ?
ಇದೆ ಅದೇ ಈ ಸಲ ಬೆಳೆ ಇಟ್ಟಿಲ್ಲ, ಬೆಳೆ ಇಡಕ್ಕೆ ನಮ್ಮ ಹತ್ರ ದುಡ್ಡು ಇರಲಿಲ್ಲ ಸರ್.
ಹಾಂ
ಈ ಸರಿ ನಮ್ಮಮ್ಮ ತೀರೋದ್ರಲ್ಲ, ನಮ್ಮಮ್ಮಂಗೆ ಖರ್ಚೆಲ್ಲ ಆಯಿತು.
ಹಾಂ ಆಯ್ತಮ್ಮ, ಇನ್ನು ಆಶ್ರಮ ಬಂದರೆ ಮುಕ್ಕಾಲು ಎಕರೆ ಹೆಂಗೆ ಸಿಗುತ್ತೆ? ಹೋಗುತ್ತೆ ನಿಮ್ಮ ಮಗಗೆ.
ಹೋಗ್ಲಿ ಬಿಡಿ ಸರ್ ಅವನಿಗೇನೆ.
ಹಾಂ ಮತ್ತೆ ಅಲ್ವಾ?
ಹ್ಞೂ ಹ್ಞೂ ನನ್ನ ಹೆಸರಲ್ಲೇ ಇದೆ, ನಾನು ಮಾಡಿಕೊಡ್ತಿದ್ದೆ, ಅವ್ನಿಗೆ ಹೆಂಗೆ ಹೋಗುತ್ತೆ ಸರ್?
ಇಲ್ಲಿ ಬಂದಿದ್ರೆ ಅಲ್ಲಮ್ಮ, ಈಗ ಮನೆ ಗಿನೆ ಕಟ್ಸಿದ್ವಿ ಎಲ್ಲ ಬಿಟ್ಟು ಯಾಕಮ್ಮ ಬರ್ತೀರಾ?
ಹ್ಞೂ
ಅಲ್ಲೇ ಸ್ಟೇಷನಿಗೆ ಕೊಟ್ಟು ಒಂದು ಕಂಪ್ಲೇಂಟ್ ಕೊಟ್ಟು ಅವ್ನ ಕರೆಸಿ ಬುದ್ಧಿವಾದ ಹೇಳ್ಸಕ್ಕಾಗಲ್ವಾ?
ಅಯ್ಯೋ, ಇಲ್ಲಿ ಆ ಥರ ಏನು ಇದು ಮಾಡಲ್ಲ ಸರ್, ಹೆಲ್ಪ್ ಮಾಡಲ್ಲ. ಹಂಗೆ ಮಾಡಂಗಿದ್ರೆ ಹ್ಞೂ ಇನ್ನೇನು ಮಾಡಬೇಕಿತ್ತು ಸರ್?
ಹಾಂ ಅಯ್ಯೋ ಶಿವ.
ಅದಕ್ಕೆ ಬರೋಣ ಅಂತ ಸರ್, ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ, ನಮ್ಮಲ್ಲಿ ಬಂದರೆ ಕೆಲ್ಸಕ್ಕೆಲ್ಲ ಹೊರಗಡೆ ಕಳ್ಸಲ್ಲಮ್ಮ, ಸೇಫ್ಟಿ ಪರ್ಪಸ್ ಒಳಗೆ ಇಟ್ಕೋಬೇಕು ಅವನ್ನ.
ಹ್ಞೂ ಹ್ಞೂ ಸರಿ ಆಯಿತು ಸರ್, ಬರ್ತೀನಿ, ಇರ್ತೀನಿ.
ಹ್ಞೂ
ಇಲ್ಲಿ ಒಬ್ಬಳೇ ನಾಲ್ಕು ಗೋಡೆ ಮಧ್ಯೆ ಇರಬೇಕು, ನನ್ಗೆ ಮೈಂಡು ಒಂಥರ ಹುಚ್ಚು ಹಿಡ್ದಂಗೆ ಆಗುತ್ತೆ ಸರ್ ನನಗೆ.
ನಿಮ್ಮ ಮಗ ಒಪ್ಬೇಕಲ್ಲಮ್ಮ ನೀವು ಬರೋಕ್ಕೆ.
ಅವನೇನು ಅವನು ಒಪ್ಕ ಅವನದೇನು ಸರ್, ಅವ್ನು ಹೇಳಿದ ಮಾತೇ ಕೇಳಲ್ಲ, ಇನ್ನು ಅವನ ಮಾತು ಕೇಳ್ಕೊಂಡು ನಾನು ಇದ್ದಿರಬೇಕಾಗುತ್ತಾ ಸರ್ ನಾನು?
ಎಷ್ಟು ವರ್ಷಮ್ಮ ಅವನಿಗೆ? ಅವನಿಗೆ ಎಷ್ಟು ವರ್ಷಮ್ಮ?
ಅವನಿಗೆ ಇಪ್ಪತ್ತ್ಮೂರು ವರ್ಷ ಸರ್.
ನಿಮಗೆ?
ನನಗೆ ಮೂವತ್ತು ಮೂವತ್ತೆಂಟು ಸರ್ ನನಗೆ.
ಹಾಂ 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 ಹದಿನೈದು ವರ್ಷಕ್ಕೆ ಮಗು ಆಗ್ಬಿಡ್ತಾ?
ಹ್ಞೂ, ಆವಾಗ ಬಾಲ್ ವಿವಾಹ ಮಾಡಿದರು ಸರ್. ಚಿಕ್ಕ ಹುಡುಗಿಗೆ ನಾಲ್ಕನೇ ಕ್ಲಾಸ್ ಓದ್ಬೇಕಾದ್ರೆ ನಮ್ಮಮ್ಮ ನಮ್ಮ ಅಜ್ಜಿ ಹೊಲ ಮನೆಗೆ ಕಂಡೋರ್ಗೆ ಹೋಗ್ತೈತೆ ಹೊಲ ಮನೆ ಅಂತ ಯಪ್ಪ ತಿಕ್ಲ ನಮ್ಮ ಮಾಮ, ಸದ್ಯ ನಮ್ಮ ಅಮ್ಮನ ತಮ್ಮನೇ ಕೊಟ್ಟು ಮಾಡಿದರು.
ಹಾಂ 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 ಹ್ಞೂ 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 ಹ್ಞೂ
ಆ ಯಪ್ಪ ಡೆಂಗು ಜ್ವರ ಬಂದು ನಮ್ಮ ಮಗ ಮೂರು ನಾಲ್ಕನೇ ಅವ್ನು ಮೂ ಎರಡನೇ ಕ್ಲಾಸ್ ಹುಡುಗ ಇದ್ದಾಗ ಸತ್ತೋದ ಯಪ್ಪ.
ಏನು ಕೆಲಸ ಮಾಡ್ತಾರೆ ನಿಮ್ಮ ಯಜಮಾನ್ರು?
ಆವಾಗ ಬಂಡೆ ಕೆಲಸ ಮಾಡ್ತಾಯಿದ್ರು ಸರ್, ನಾವು ಬೋವಿಗಳು
ಹ್ಞೂ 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 ಹ್ಞೂ
ಸರ್ ನಾವು. ಅದಕ್ಕೆ ನೋಡಿ ಸರ್, ನೋಡ್ಕೊಳೋರು ಯಾರೂ ಇಲ್ಲ, ಬರ್ತೀನಿ
ಆಯ್ತು ಬಾರಮ್ಮ,
ಸರ್. ಎಲ್ಲಿರೋದು ಸರ್?
ಲಗ್ಗೆರೆಗೆ ಬಾಮ್ಮ.
ಹಾಂ ಸರ್, ಇವತ್ತು ಬರೋದಾ ನಾಳೆ ಬರೋದಾ ಸರ್?
ಅಲ್ಲ, ನಿಮ್ಮ ಮಗ ಎಲ್ಲಿ ನನಗ?
ಅವನು ಊರಲ್ಲೇ ಇದ್ದಾನೆ ಸರ್.
ಮತ್ತೆ ನೀವೆಲ್ಲಿದ್ದೀರಾ?
ಮೂರು ದಿವಸ ಆಗಿದೆ ಸರ್, ಮೂರು ದಿನ ಆಗಿದೆ ಮನೆಗೆ ಬಂದಿಲ್ಲ, ಏನಿಲ್ಲ. ನಮ್ಮಮ್ಮ ಒಬ್ಬಳೇ ಮನೆಗೆ ಏನು ಮಾಡ್ತಾಳೋ ಎತ್ತು ಮಾಡ್ತಾಳೋ, ಏನೂ ಜವಾಬ್ದಾರಿ ಇಲ್ಲ ಸರ್. ಕುಡಿತಾನೆ, ಓಡಾಡ್ತಾನೆ.
ಈಗ ನೀವೆಲ್ಲಿದ್ದೀರಮ್ಮ?
ನಾವು ಮನೆಯಲ್ಲೇ ಊರಲ್ಲಿದ್ದೀವಿ ಸರ್, ಮಧುಗಿರಿಯಲ್ಲೇ ಮನೆ.
ಮತ್ತೆ ಅವನು ಎಲ್ಲಿದ್ದಾನಮ್ಮ?
ಅವನು ಎಲ್ಲಿದ್ದಾನೋ ಗೊತ್ತಿಲ್ಲ ಸರ್. ಅವನು
ಹಾಂ ಈಗ
ಹೇಳಿದ ಮಾತೇ ಕೇಳಲ್ಲ. ನಾನು ನನ್ನ ಮಗ ಚೆನ್ನಾಗಿರಲಿ ಅಂತ ಹೊರಗಡೆ ಎಲ್ಲೂ ಕಳಿಸ್ತಾಡಲ್ಲ ಸರ್ ಅವನು.
ಹ್ಞೂ ಹಾಂ
ಅವನು ನನಗೇನೆ ಈ ಥರ ಮಾಡ್ತಾನೆ.
ಈಗ ನೀವು ಬಂದು ಆಶ್ರಮ ಸೇರಿದ್ರೆ ಇನ್ನೂ ಜಾಸ್ತಿ ಹಾಳಾಗ್ತಾನ ಅವನು.
ಹೋಗ್ಲಿ ಬಿಡಿ ಸರ್, ನನ್ನ ಮಾತು ಕೇಳ್ದಿದ್ಮೇಲೆ ಇನ್ನೇನಕ್ಕೆ?
ಅಲ್ಲ, ಮಗ ಮಾತು ಕೇಳಲ್ಲ ಅನ್ನೋ ಕಾರಣಕ್ಕೆ ಆಶ್ರಮಕ್ಕೆ ಬಂದ್ರೆ ತಪ್ಪಲ್ಲಮ್ಮ ಅದು. ಹಾಂ,
ತಪ್ಪಲ್ಲ ಸರ್, ನಾನು ನನಗೂ ಇರೋಕ್ಕೆ ಇಷ್ಟ ಇಲ್ಲ ಸರ್. ನಾನು ಇನ್ನು ನಾವು ಸತ್ತರೆ ಈಗ ಯಾರು ಬಾಚೋಕೋರಿಲ್ಲ, ನಮ್ಮನ್ನು ಯಾರು ನೋಡ್ಕೊಳ್ಳೋರಿಲ್ಲ.
ಈ ವಯಸ್ಸಿಗೆ ಹೆಂಗಮ್ಮ ನೀವು ಒಳ್ಳೆ, ಇನ್ನು ಭಾಳ ವರ್ಷ ಬದುಕ್ಬೇಕು ನೀವಿನ್ನೂ. ಹಾಂ
ಹ್ಞೂ ನೋಡ್ಕೊಳೋರಿಲ್ಲ ಸರ್, ಅದಕ್ಕೆ ಕೇಳ್ತಾ ಇರೋದು ಬರ್ತೀನಿ ಸರ್ ಅಂತ.
ಆಯ್ತು ಬಾರಮ್ಮ,
ಬೇಕಾದ್ರೆ ದುಡಿತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ದುಡಿತೀನಿ.
ಆಯ್ತು ಬಾರಮ್ಮ. ಹ್ಞೂ
ಹಾಂ, ಟ್ರೈನಿಂದೆಲ್ಲ ಇನ್ನೂ ಒಂದು ಸ್ವಲ್ಪ ಬರುತ್ತೆ, ಕೋರ್ಟ್ಗೆ ಹಾಕಿದ್ದೀವಿ,
ಓಕೆ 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 ಹಾಂ
ಅದು ಬೇಕಾದ್ರೆ ಅವನಿಗೆ ಕೊಟ್ಬಿಡ್ತೀನಿ ಸರ್.
ಆಯ್ತು, ಕೊಡಿ ಕೊಡಿ. ಹಾಂ, ಈಗ ಒಂದು ಕೆಲಸ ಮಾಡಿ, ಅವ್ನು ಬಂದರೆ ಅವನಿಗೆಲ್ಲ ಅವನ ಹೆಸರಿಗೆಲ್ಲ ಟ್ರಾನ್ಸ್ಫರ್ ಮಾಡಿ ಬಂದ್ಬಿಡಿ ನೀವು.
ಹ್ಞೂ ಹ್ಞೂ. ಇನ್ನೂ ಬಂದು ಬಂದು ಆರು ತಿಂಗಳಾಗುತ್ತೆ ಸರ್ ಅದು ಬರೋಕ್ಕೆ. ಇನ್ನು ಟ್ರೈನ್ ದುಡ್ಡು ಕೋರ್ಟ್ಗೆ ಹಾಕಿದ್ವಲ್ಲ, ವರ್ಷನೇ ಆಗ್ಬೋದು, ಆರು ತಿಂಗಳೇ ಆಗ್ಬೋದು.
ಆಯಿತು, ಈಗ ಮನೆ ಇದೆ, ಆಸ್ತಿ ಇದೆಯಲ್ಲ, ಅದನ್ನೆಲ್ಲ ಅವನ ಹೆಸರು ಟ್ರಾನ್ಸ್ಫರ್ ಮಾಡಿ ಬಂದ್ಬಿಡಿ.
ಹ್ಞೂ, ಹಾಳಾಗಲ್ವ ಸರ್? ಈಗಲೇ ಹಾಳಾಗೋಗವ್ನೆ ಕುಡಿದು ಕುಡ್ದು. ಈಗ ನಿಮ್ಮ ಮನೆನೂ ಅಲ್ಲ, ನಾನು ನಾನು ಸಾಯೋ ಗಂಟ ಅವ್ನ ಬುದ್ಧಿ ಅವ್ನಿಗೆ ಮದುವೆ ಮಾಡಬೇಕು, ಅವ್ನ ಅವ್ನ ಬುದ್ಧಿ ಅವ್ನಿಗೆ ಬರ್ಬೇಕು, ಅವಾಗ ಮಾಡ್ಬೇಕು ಸರ್. ಈಗಲೇ ಮಾಡಿಕೊಟ್ಬಿಟ್ರೆ ಇನ್ನೂ ಮಾರ್ಕ
ನೀನು ಬಂದು ಆಶ್ರಮಕ್ಕೆ ಸೇರಿದ್ರೆ ಮದುವೆ ಯಾರು ಮಾಡೋದು? ಅವನು ಒಳ್ಳೇದು ಮಾಡೋದು ಯಾರಮ್ಮ?
ಕೇಳೋದೇ ಇಲ್ಲ ಸರ್ ಅವನು. ಬೇಕಾದ್ರೆ ಅಲ್ಲೇ.
ಆಯಿತು, ನಾನು ಹೇಳೋದು ಕೇಳಿ. ಈಗ ಆಯ್ತು, ಆಶ್ರಮಕ್ಕೆ ಬಂದರೆ ಒಳ್ಳೇನಾಗ್ತಾನ ಅವನು?
ಹ್ಞೂ, ಒಳ್ಳೇನಾಗಲ್ಲ, ಏನೋ ಒಂದು ಅವ್ನ ಜವಾಬ್ದಾರಿ ಅವ್ನಿಗೆ ಬಂದು ಒಳ್ಳೆ ಬುದ್ಧಿನ ಕಲಿತಾನೇನೋ ಅಂತ.
ಅವನಿಗೆ ಎದುರಿಸ್ಬೇಕು ಅಂತ ಏನಾರು ಆಶ್ರಮಕ್ಕೆ ಬರ್ತಾ ಇದೀರ ನೀವು?
ಎದುರಿಸ್ಬೇಕು ಅಂತ ಏನಿಲ್ಲ ಸರ್, ಪರ್ಮನೆಂಟಾಗಿ ನಾನು ಅಲ್ಲೇ ಇರಬೇಕು ಅಂತ. ಬೇಕಾದ್ರೆ ಅಲ್ಲೇ ಯಾವ್ದಾನ ಒಂದು ಹುಡ್ಗಿನ ನೋಡ್ಕೊಟ್ಟು, ಅವನಿಗೂ ಯಾರೂ ಇಲ್ಲ ಸರ್. ನಾನು ಹೇಳ್ತೀನಿ, ಯಾರೂ ಇಲ್ವಾ ನಮಗೆ, ನನಗೂ ನಿನಗೂ ಒಂದು ಸ್ವಲ್ಪ ಕ್ಲೀನಾಗಿರೋ, ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ತೀನಿ ಸರ್ ನಾನು.
ಹಾಂ,
ಅವ್ನಿಗೆ ಕೇಳಲ್ಲ.
ಅವನ ನಂಬರ್ ಕಳ್ಸಮ್ಮ ನನಗೆ, ಓಕೆನಾ? ಅಳಬಾರ್ದು. ಈಗ ಅವನ ನಂಬರ್ ಕಳಿಸಿ, ನಾನು ಮಾತಾಡ್ತೀನಿ, ಅವನ್ನ ಕರ್ಸ್ಕೊತೀನಿ, ಓಕೆನಾ? ಓಕೆನಮ್ಮ?
ಸರಿ ಸರ್, ಸರಿ ಆಯಿತು ಸರ್.
ಆಯ್ತು, ಕಳಿಸಿ ಆಯಿತಾ. ಮಾ ನಾನು ಅವನ ಹತ್ರ ಮಾತಾಡ್ತೀನಿ, ಮಾತಾಡಿ ಕ ಬನ್ನಿ ನೀವು. ಇಲ್ಲಾಂದ್ರೆ ನೀವು ಬನ್ನಿ, ಅವ್ನು ಕರ್ಸ್ಕೊತೀನಿ, ಓಕೆನಾ?
ಹ್ಞೂ ಸರಿ ಆಯಿತು ಸರ್.